UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಇವತ್ತು ಇಡೀ ಕರ್ನಾಟಕ ಎಲ್ಲ ಜನರು ಸಂತೋಷದ ಒಂದು ಗಳಿಗೆಯಲ್ಲಿದ್ದಾರೆ. ಯಾಕಂದರೆ ನಿನ್ನೆ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮದಲ್ಲಿ ಒಂದು ಸಾತ್ವಿಕ ಒಂದು ಪುಟ್ಟ ಮಗು ಕೊಳವೆ ಬಾವಿಯಲ್ಲಿ ಬಿದ್ದು ಸಾವು ಬದುಕಿನ ಹೋರಾಟ ಮಾಡ್ತಾ ಇತ್ತು. ಇಡೀ ಜಿಲ್ಲಾಡಳಿತ, N D R F, S D R F, police ಇಲಾಖೆ ಮತ್ತು ಅಗ್ನಿಶಾಮಕ ದಳ, ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಹಲವಾರು ಇಲಾಖೆಗಳು ಸೇರಿ ಹಗಲು ರಾತ್ರಿ ತಮ್ಮ ಜೀವನ ಹಂಗ ತೊರೆದು ನೀರು ಊಟ ಅನ್ನದೇ ಆ ಮಗುವಿಗಾಗಿ ಹೋರಾಟ ಮಾಡಿ ಇವತ್ತು ಆ ಮಗುವನ್ನು ಎತ್ತುವಂಥ ಕೆಲಸ ಮಾಡ್ಯಾರ ಮೇಲ್ಗಡೆ. ಇನ್ನೊಂದು ವಿಶೇಷ ಅಂದ್ರೆ ಆ ಲಚ್ಚಾಣ ಗ್ರಾಮದಲ್ಲಿ ಲಚ್ಚಾಣ ಮುತ್ಯ ಸಿದ್ಧಲಿಂಗ ಮುತ್ಯ ಆಶೀರ್ವಾದ ಅಂತೆ ಲಕ್ಷಾಂತರ ಜನ ಹೇಳ್ತಾರೆ. ಯಾಕಂದ್ರೆ ಇಲ್ಲಿವರೆಗೆ ವಿಜಯಪುರ ಜಿಲ್ಲೆಯಲ್ಲಿ ಎರಡು ಮೂರು ಪ್ರಕರಣ ಆದ್ರೂ ಸಹಿತ ನಮ್ಮ ಜಿಲ್ಲಾಡಳಿತ ಸತತ ಹೋರಾಟ ಮಾಡಿದ್ರು ಬದುಕುಳಿದಿರಲಿಲ್ಲ. ಅದರ ಈ ಮಗು ಬದುಕುಳಿದೆ ಅಂದ್ರೆ ಕಾರಣ ಸಿದ್ಧಲಿಂಗಪ್ಪ ಮಹಾರಾಜರ ಆಶೀರ್ವಾದ ಮತ್ತು ಇಡೀ ಜಿಲ್ಲಾಡಳಿತ ಮತ್ತು ಎಲ್ಲ ನಮ್ಮ ಅಧಿಕಾರಿ ವರ್ಗ ಏನು ಹಗಲಾತ ಹೋರಾಟ ಮಾಡ್ಯಾರ. ಇದ್ರ ಜೊತೆ ಜೊತೆಯಾಗಿ ಮಾಧ್ಯಮ ಮಿತ್ರರು, ಟಿವಿ ಮಾಧ್ಯಮದವರು ಎಲ್ಲರೂ ಬೀಡು ಬಿಟ್ಟಿದ್ರು ಅಲ್ಲಿ. ಹೀಗಾಗಿ ನಾವು ಬಹಳ ಸಂತೋಷ ಆಗ್ಯದ. ಆ ಮಗುವಿಗೆ ಎಲ್ಲರೂ ಹೇಳ್ತಾರ ಸಾತ್ವಿಕ ನಮ್ಮಲ್ಲಿ ಸಿದ್ಧಲಿಂಗಪ್ಪ ಅಂತ ಮರುನಾಮಕರಣ ಮಾಡ್ಬೇಕಂತ. ಬಹಳ ಸಂತೋಷ ವಿಷಯ. ಇನ್ನೊಂದು ವಿಚಾರನ ಹಂಚ್ಕೋತೀನಿ. ಆ ಪಾಲಕರು ಮತ್ತು ಸಾರ್ವಜನಿಕರು ಸಹಿತ ಕೆಲವೊಂದು ಜವಾಬ್ದಾರಿಯನ್ನು ತಾವು ವಹಿಸ್ಕೋಬೇಕು. ಯಾಕಂದ್ರೆ ಕೊಳವೆ ಬಾವಿ ಕೊರಸಿ ನೀರು ಬರದೇ ಇದ್ರೆ ಅದನ್ನು ಹಾಗೆ ಬಿಡಬೇಡ್ರಿ. ಇದರಿಂದ ಎಷ್ಟು ತೊಂದರೆ ಆಗ್ತದೆ ಅಂತ ನೀವೆಲ್ಲ ಕಣ್ಣಾರೆ ಕಂಡಿರಿ. ಎಲ್ಲರೂ ಒಬ್ರಿಗೊಬ್ರು ಹೇಳ್ಕೊಂಡು ಈ ರೀತಿ ಮುಂದಿನ ದಿನಗಳಲ್ಲಿ ಆಗಬಾರ್ದು. ಅವ್ರ ತಂದೆ ತಾಯಿಗಳು ಎಷ್ಟೊಂದು ನೋವು ಅನುಭವಿಸಿದ್ರು, ಎಷ್ಟೊಂದು ಸಂಕಟ, ಎಷ್ಟೊಂದು ಅಳು, ಎಷ್ಟು ಜನ ಅಲ್ಲ ಸಾವಿರಾರು ಜನ ದೇವ್ರಿಗೆ ಬೇಡಿಕೆ ಇಟ್ಕೊಂಡ್ರು, ಹರಕೆ ಹೊತ್ತರು. ಎಲ್ಲ ಆದದ್ದು ಪರಿಣಾಮ ಇವತ್ತು ಆ ಸಾತ್ವಿಕ ಅಂತ ಪುಟ್ಟ ಮಗು ಬದುಕಿ ಬಂದದ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಎಚ್ಚರ, ಎಲ್ಲ ಸರ್ಕಾರ ಮೇಲೆ ಹಾಕೋದು ಬೇಡ. ನಾವು ಸಹ ನಮ್ದು ಜವಾಬ್ದಾರಿ ಅದ, ನಾವು ನಾಗರಿಕರಿದ್ದೀವಿ, ನಾವು ಸಹಿತ ಸ್ವಲ್ಪ ಜವಾಬ್ದಾರಿಯಾಗಿ ನಡ್ಕೊಳ್ಳೋಣ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೇ ಇರತಕ್ಕಂಥ ನಾವು ನಡ್ಕೊಂಡು ನಮ್ಮ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಎಲ್ಲರಿಗೂ ತೊಂದರೆ ಎಲ್ಲ ನಡ್ಕೊಳ್ಳುವಂಥ ಕೆಲಸ ಮಾಡೋಣ ಅಂತ ಸಂದರ್ಭ ಹೇಳಿ ಮತ್ತೊಂದು ಸಲ ಎಲ್ಲ ಅಧಿಕಾರಿ ವರ್ಗದವರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।